ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ದಲಿತ ಹಿಂದೂ ಒಬ್ಬ ವ್ಯಕ್ತಿಯನ್ನು ಜೀವಂತವಾಗಿ ಸಾಯಿಸಿದ್ದಾರೆ. ಅದರ ವಿಡಿಯೋ ಈಗಾಗಲೇ ನೀವೆಲ್ಲ ನೋಡಿದ್ದೀರಾ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮೊದಲನೇದಾಗಿ ನಾನು ಆತನನ್ನು ಯಾವುದೇ ಒಂದು ಪಂಗಡ ಅಥವಾ ಒಂದು ಜಾತಿಯಿಂದ ಗುರುತಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ಆತ ಒಬ್ಬ ಹಿಂದೂ. ಯಾಕೆ ಅಂತ ಅಂದರೆ ಜಾತಿಯ ಕಾರಣಕ್ಕಾಗಿ ಆತನ ಹತ್ಯೆ ಆಗಿಲ್ಲ. ಆತ ಹಿಂದೂ ಅಥವಾ ಮುಸ್ಲಿಂ ಏತರ ಅನ್ನುವ ಕಾರಣಕ್ಕಾಗಿಯೇ ಆತನ ಹತ್ಯೆ ಆಗಿದೆ. ಇದು ಖಂಡಿತವಾಗಿಯೂ ಆಗಿರ್ತಕ್ಕಂಥದ್ದು. ನಾನು ಅನೇಕ ವರದಿಗಳನ್ನು ಕೂಡ ನೋಡಿದ್ದೀನಿ. ಆತ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಆ ಕಂಪನಿಯವ್ರಿಗೆ ಅವನ ಕಂಡ್ರೆ, ಅವನ ಬೆಳವಣಿಗೆಯನ್ನು ನೋಡಿದ್ರೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಅವನ ಮೇಲೆ ಒಂದು ದ್ವೇಷವನ್ನು ಇಟ್ಕೊಂಡಿರ್ತಾರೆ. ಆ ದ್ವೇಷವನ್ನು ಈ ರೀತಿಯಲ್ಲಿ ಯಾವುದೋ ಒಂದು ಗಲಾಟೆ ಶುರುವಾದಾಗ ಆ ಇಡೀ ಗುಂಪಿಗೆ ಈತ ಪ್ರವಾದಿಯವರನ್ನು ನಿಂದಿಸ್ತಾ ಅಂತಾನೋ ಅಥವಾ ತಮ್ಮ ಧರ್ಮವನ್ನು ನಿಂದಿಸ್ತಾ ಅಂತಾನೋ ಒಂದು ಸಂದೇಶವನ್ನು ಕಳಿಸ್ತಾರೆ. ಆ ಸಂದೇಶವನ್ನು ಸ್ವೀಕರಿಸಿದ ತಕ್ಷಣ ಅಲ್ಲಿಗೆ ಮಾಬ್ ಬರುತ್ತೆ. ಅಲ್ಲಿ ಪೊಲೀಸ್ನವರು ಆತನನ್ನು ಆ ಸಾರ್ವಜನಿಕವಾಗಿ ಅವ್ರಿಗೆ ಒಪ್ಪಿಸ್ತಾರೆ. ಇದನ್ನೆಲ್ಲ ನೋಡಿದಾಗ ಭಾರತದಲ್ಲಿ ನಾವು ಇಂಥ ಪರಿಸ್ಥಿತಿಯನ್ನು ಮುಂದೆ ಏನಾದರೂ ತಲುಪು ಬಿಡ್ತೀವೇನೋ ಅನ್ನೋ ಭಯ ನನ್ನನ್ನು ಕಾಡುತ್ತೆ. ಹಾಗಾಗಿ ನಾವು ಭಾರತದಲ್ಲಿ ಈ ವಿಚಾರಧಾರೆಯನ್ನು ನೋಡ್ತಾ ನೋಡ್ತಾ ಇನ್ನೂ ಹೆಚ್ಚು ಸಂಘಟನಾತ್ಮಕವಾಗಿ ಕೆಲಸ ಮಾಡಬೇಕು. ಸಾಕಾಗ್ತಾ ಇಲ್ಲ ನಾವೀಗ ಮಾಡ್ತಾ ಇರೋ ಕೆಲಸ. ಇನ್ನೂ ಹೆಚ್ಚು ಹಿಂದೂಗಳನ್ನು ಜಾಗೃತಿಗೊಳಿಸ್ಬೇಕು. ಯಾಕೆ ಅಂತ ಅಂದರೆ ಬಾಂಗ್ಲಾದಲ್ಲಿರ್ತಕ್ಕಂಥ ಹಿಂದೂ ಸಂಘಟನೆಗಳು ನಿರಂತರವಾಗಿ ಕೆಲಸ ಮಾಡಲಿಲ್ಲ ಅಲ್ಲಿ ನಿರಂತರವಾಗಿ. ಹಿಂದೆ ಹಿಂದೂಗಳು ಅತ್ಯಂತ ಲೇಜಿಯಾಗಿ ಅದನ್ನು ತಗೊಂಡು ನಾವೆಲ್ಲ ಒಂದು, ನಾವೆಲ್ಲ ಒಂದು, ಮಾನವತೆ ಮಾನವತೆ ಅಂತ ಅಂದ್ಕೊಂಡು ಅಂದ್ಕೊಂಡು ಈಗ ಮಾನವತೆ ಎಲ್ಲಿದೆ? ಒಬ್ಬ ವ್ಯಕ್ತಿಯನ್ನು ಬೆತ್ತಲೆಗೊಳಿಸಿ ಆತನನ್ನು ಮರಕ್ಕೆ ಕಟ್ಟಿ ನೇತು ಹಾಕಿ ಅರೆ ಜೀವ ವ್ಯವಸ್ಥೆಯಲ್ಲಿ ಆತ ಇದ್ದಾಗ ಆತನ ದೇಹಕ್ಕೆ ಬೆಂಕಿ ಹಚ್ಚುತ್ತಾರೆ. ಕಾರಣ ಏನು? ಅವನೇನಾದರೂ ಅತ್ಯಾಚಾರ ಮಾಡಿದನ? ಇಲ್ಲ. ಕಳ್ತನ ಮಾಡಿದನ? ಇಲ್ಲ. ಅಥವಾ ಆ ದೇಶದ ಕಾನೂನಿನಲ್ಲಿ ಆ ರೀತಿ ಯಾವುದಾದ್ರೂ ಇತ್ತ ಸಾರ್ವಜನಿಕವಾಗಿ ಬೆಂಕಿ ಹಚ್ಚಬಹುದಾದದ್ದು? ಇಲ್ಲ. ಎಲ್ಲವನ್ನೂ ಮೀರಿ ಅಧಿಕಾರಿಗಳು ಇರುವಾಗಲೇ ಅಲ್ಲಿಂದ ಆತನನ್ನು ಕರ್ಕೊಂಡು ಬಂದು ಕಾನೂನು ಅಂತ ಮಾಡ್ಕೊಂಡಿರ್ತಕ್ಕಂಥ ಕಾನೂನು ಇದೆ, ಅಲ್ಲಿಯ ವ್ಯವಸ್ಥೆ ಇದೆ, ಪೊಲೀಸ್ನವರು ಇದ್ದಾರೆ, ಎಲ್ಲರೂ ಇರುವಾಗಲೇ ಆತನನ್ನು ಅಲ್ಲಿಂದ ಕರ್ಕೊಂಡು ಬಂದು ನಿರ್ವಸ್ತ್ರಗೊಳಿಸಿ ಆತನನ್ನು ಬೆಂಕಿ ಹಾಕಿ ಸಜೀವವಾಗಿ ದಹನ ಮಾಡ್ತಾರೆ ಅನ್ನೋದಾದರೆ ಅದು ಇಡೀ ವಿಶ್ವದಲ್ಲಿರ್ತಕ್ಕಂಥ ಧರ್ಮ ಅಂತ ಏನು ಕರೆಸ್ಕೊಳ್ಳುತ್ತೆ ಅಥವಾ ಮತ ಅಂತ ಏನು ಕರೆಸ್ಕೊಳ್ಳುತ್ತೆ, ಅದೊಂದೇ ಮತ ಇಸ್ಲಾಂ. ಇಸ್ಲಾಮಿಗೆ ಆತ ನಿಂದಿಸಿದ್ದಾನೆ ಅಥವಾ ಪ್ರವಾದಿಗೆ ಆತ ನಿಂದಿಸಿದ್ದಾನೆ ಅನ್ನೋ ಕಾರಣಕ್ಕೆ ಆತನನ್ನು ಸುಟ್ಟಾಕ್ತೀರಿ ಅನ್ನೋದಾದರೆ ಆ ಮನಸ್ಥಿತಿ ಕೇವಲ ಬಾಂಗ್ಲಾದಲ್ಲಿ ಮಾತ್ರ ಇದೆಯಾ ಅಥವಾ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲೂ ಇದೆಯಾ ಅಂತ ಅನ್ನೋದಾದರೆ ಭಾರತದಲ್ಲೂ ಕೂಡ ಆ ರೀತಿಯ ಮನಸ್ಥಿತಿ ಇದೆ ಅನ್ನೋದಕ್ಕೆ ನಮ್ಮ ನಡುವೆ ಅನೇಕ ಪ್ರಕರಣಗಳು ನಮ್ಮ ಮುಂದೆ ಬರ್ತವೆ. ನುಪುರ್ ಶರ್ಮಾದಿಂದ ಹಿಡಿದು ನುಪುರ್ ಶರ್ಮಾ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಆ ಹೇಳಿಕೆಗೆ ವಿರೋಧ ವ್ಯಕ್ತವಾಗುತ್ತೆ. ವಿರೋಧ ವ್ಯಕ್ತವಾದ ಮೇಲೆ ನಾನು ನುಪುರ್ ಶರ್ಮಾ ಪರ ಇದ್ದೀನಿ ಅಂತ ಒಬ್ಬ ಟೈಲರ್ ಬರೀ ಒಂದು ಸಂದೇಶವನ್ನು ಹಾಕ್ತಾನೆ. ಆ ಕಾರಣಕ್ಕಾಗತನ ಕತ್ತನ್ನು ಕುಯ್ದು ಹತ್ಯೆ ಮಾಡಲಾಗತ್ತೆ. ಅಂದರೆ ಕೇವಲ ಭಾರತ ಮಾತ್ರ ಅಲ್ಲ, ಇಂಥ ಮತಾಂಧತೆಗೆ ಕೇವಲ ಬಾಂಗ್ಲಾ ಮಾತ್ರ ಅಲ್ಲ, ಇಂಥ ಮತಾಂಧತೆಗೆ ಭಾರತ ಕೂಡ ಸಿಲುಕೊಂಡಿದೆ. ಹಾಗಾಗಿ ಹಿಂದೂಗಳು ಜಾಗೃತವಾಗಬೇಕಾಗಿದೆ. ಆ ಸಾವು ಕೇವಲ ಆ ಮನೆಯದ್ದಲ್ಲ ಅಥವಾ ಆ ಸಾವು ಆ ದೇಶದ ಮಾತ್ರ ಅಲ್ಲ, ಅದು ಎಲ್ಲ ಹಿಂದೂಗಳ ಮನೆಯ ಕದವನ್ನು ತಟ್ಟಬಹುದು, ಭಾರತಕ್ಕೂ ಕೂಡ ಆವರಿಸಬಹುದು ಮುಂದಿನ ದಿನಗಳಲ್ಲಿ. ನೀವು ಶಾಂತವಾಗಿದ್ದರೆ, ನೀವು ಪ್ರಶ್ನಿಸಲಿಲ್ಲ ಅಂದರೆ, ನೀವು ಖಂಡಿಸ್ಲಿಲ್ಲ ಅಂತ ಅಂದರೆ ಅದು ನಮ್ಮನೆಯ ಕದವನ್ನು ಕೂಡ ತಟ್ಟಬಹುದು ಅನ್ನೋದು ಎಲ್ಲರೂ ಕೂಡ ಯೋಚಿಸಬೇಕಾದಂಥ ಸಂಗತಿ.